ನಾವು ವಾಸಿಸುವ ಈ ಪ್ರಪಂಚ ಇದು ಒಂದೇ ರೀತಿಯಾಗಿಲ್ಲ, ಇದು ವೈವಿಧ್ಯತೆಯಿಂದ ಕೂಡಿದೆ. ಮತ್ತು ನಾವಿರುವ ಈ ಜಗತ್ತು ಇದು ಸಮ್ಮಿಶ್ರಣ ಇದು. ಇಲ್ಲಿ ಹೂವು ಇರುವುದು ಎಷ್ಟು ಸತ್ಯವೋ ಮುಳ್ಳು ಇರುವುದು ಅಷ್ಟೇ ಸತ್ಯ ಇದೆ. ಹೂವ ಇದೆ, ಮುಳ್ಳು ಇದೆ. ಇಲ್ಲಿ ಕತ್ತಲೆಯೂ ಇದೆ, ಬೆಳಕು ಇದೆ. ಇಲ್ಲಿ ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ. ಇಲ್ಲಿ ಹಿತವೂ ಇದೆ, ಅಹಿತವೂ ಇದೆ. ಇಲ್ಲಿ ಬುದ್ಧನೂ ಇದ್ದಾನೆ, ಅಂಗುಲಿಮಾಲನೂ ಇದ್ದಾನೆ. ಇಲ್ಲಿ ಬಸವಣ್ಣನೂ ಇದ್ದಾನೆ, ಕೊಂಡಿ ಮಂಚಣ್ಣನಂಥವರು ಇದ್ದಾರೆ, ಧರ್ಮರಾಜನಂಥವರು ಇದ್ದಾರೆ, ಶಕುನಿಗಳಂಥವರು ಇದ್ದಾರೆ, ವಿಶ್ವೇಶ್ವರಯ್ಯನಂಥವರು ಇದ್ದಾರೆ, ವೀರಪ್ಪನಂಥವರು ಇದ್ದಾರೆ, ಅಬ್ದುಲ್ ಕಲಾಂನಂಥವರು ಇದ್ದಾರೆ, ಕಸಬನಂಥವರು ಇದ್ದಾರೆ. ಇದು ಜಗತ್ತು ಸಮ್ಮಿಶ್ರಣ ಅಂತ ತಿಳ್ಕೋಬೇಕು ನಾವೆಲ್ಲ. ಇದು ಆಯ್ಕೆ ನಮ್ಮದೈತಿ. ವಿವೇಕದಿಂದ ಆಯ್ಕೆ ಮಾಡಿಕೊಳ್ಳೋದು, which one is good, better for me. ಆಯ್ಕೆ ನನ್ನದು. ಈ ಜಗತ್ತು ಇಲ್ಲಿ ಜಾಲಿ ಗಿಡ ಅದ. ಜಾಲಿ ಗಿಡ ಮುಳ್ಳು ಬಹಳ ಕೋಡಿ ಕೆಟ್ಟೈತೆ ಅಂತ ತಿಳ್ಕೊಂಡು ನಾನು ಕೊಡ್ಲಿ ತಗೊಂಡು ಒಟ್ಟ ಈ ನಮ್ಮ ಜಿಲ್ಲಾ ತುಂಬ, ನಮ್ಮ ಕರ್ನಾಟಕ ರಾಜ್ಯ ತುಂಬ ಎಲ್ಲೆಲ್ಲಿ ಜಾಲಿ ಐತಿ ನಾ ಮುಗಿಸೇ ತೀರ್ತೀನಿ, ಮುಳ್ಳು ನಟ್ಟೈತಿ ನನಗಂತ ತಿಳ್ಕೊಂಡು ಕೊಡ್ಲಿ ಹಿಡ್ಕೊಂಡು ಹೋದ್ರೆ ಜೀವ ಮುಗಿತೈತಿ, ಜಾಲಿ ಮುಗಿದಿಲ್ಲ. ಮನುಷ್ಯ ಕಲಿಯಬೇಕಾದದ್ದು ಎಲ್ಲೆಲ್ಲಿ ಜಾಲಿ ಐತಿ ಅದನ್ನ ತಕ್ಕೊಂತ ಹೋಗೋದಲ್ಲ, ನನ್ನ ದಾರಿಯಲ್ಲಿ ಬರುವ ಮುಳ್ಳು ತಕ್ಕೊಂಡು ನನ್ನ ದಾರಿ ಸುಗಮಗೊಳಿಸ್ಕೋಬೇಕಾಗೈತಿ ಅಷ್ಟೆ. ಈ ತುಂಗಭದ್ರಾ ಡ್ಯಾಮ್ ಐತಿ, ಮಳಿ ಬಂತು ಅಂದ್ರ ಗೊಡಗ್ ಬರ್ತೈತಿ ನೀರ್. ನಾವಂತೂ ನೀರ್ ಕುಡಿಯಬೇಕು. ನಮಗ ಫಿಲ್ಟರ್ ನೀರ್ ಕುಡಿಲಿಲ್ಲ ಅಂದ್ರ ಥ್ರೋಟ್ ಇನ್ಫೆಕ್ಷನ್ ಬರ್ತೈತಿ. ಥ್ರೋಟು ಇನ್ಫೆಕ್ಷನ್ ಆಕ್ಕಾವು, ಓಟು ಇನ್ಫೆಕ್ಷನ್ ಆಕ್ಕಾವು. ನೀರಂತೂ ಕುಡಿಯಬೇಕು ನಾವು. ಇಲ್ಲ ನಾನು ಬಹಳ ಶ್ರೀಮಂತದೀನಿ, ಶಾಣೆ ಅದೀನಿ ಅಂತ ತಿಳ್ಕೊಂಡು ತುಂಗಭದ್ರಾ ಡ್ಯಾಮ ಫಿಲ್ಟರ್ ಮಾಡಕ್ಕಾಗತ್ತೆ. ನಮ್ಮ ಕಡೆಯಿಂದ ತುಂಗಭದ್ರಾ ಡ್ಯಾಮ್ ಫಿಲ್ಟರ್ ಮಾಡಕ್ ಆಗೋದಿಲ್ಲ, ನೀರು ಕುಡಿಯೋದು ಬಿಟ್ಟಿರಕ್ಕಾಗೋದಿಲ್ಲ. ಅದು ಕಲಿಯಬೇಕಾದದ್ದು ಮನುಷ್ಯ ಈ ಜಗತ್ತಿನಲ್ಲಿ ಡ್ಯಾಮ್ ಫಿಲ್ಟರ್ ಮಾಡಿ ಕುಡಿಯುವುದಲ್ಲ, ನನಗೆ ಎಷ್ಟು ಬೇಕೋ ಅಷ್ಟು ಕಾಶಿ ಆರಿಸಿ ಕುಡ್ಕೊಂಡು ಜೀವನ ಸಾಗಿಸುವುದನ್ನು ಇಲ್ಲಿ ಕಲಿಯುವುದಷ್ಟೆ.
ಕಲಿಯುವುದು ಜಗತ್ತು ಅಂದ್ರೆ ಒಂದಿಷ್ಟು ಕೆಟ್ಟದ್ದು ಇದೆ, ಒಳ್ಳೆಯದು ಇದೆ. ನಮಗ ಕೇಳಬೇಕನಿಸಿದ ಶಬ್ದಗಳು ಕೇಳ್ತಾವ, ಕೇಳಬಾರ್ದನಿಸಿದ ಶಬ್ದಗಳು ಕಿವಿಗೆ ಬೀಳ್ತಾವ. ಇದು ದ್ವಂದ್ವ ಜಗತ್ತು, ಸಮ್ಮಿಶ್ರಣ ಐತೆ. ನನಗ ಬ್ಯಾಡಾದ ರೂಪ ನನಗಿಚ್ಛೆ ಇಲ್ಲಂದ್ರೂ ಒಮ್ಮೊಮ್ಮೆ ಕಣ್ಣಿನ ಎದುರಿಗೆ ಬರ್ತೈತಿ. ಎಷ್ಟೋ ಮಂದಿದ ಮುಖ, ನಿನ್ನ ಮುಖ ನೋಡಬಾರ್ದಂತ ಅಂತಿರ್ತೀನಿ, ಅಂದ್ ಹೊಳ್ಳಿಲ್ಲ ಅವನ ಬರ್ತಾನ ಮೊದಲು, ಮತ್ತ ದಿವಸ ಅವನ ಭೇಟಿ ಹಾಕಿರ್ತಾನೆ ಅದ್ರ. ಈ ಶಬ್ದಗಳನ್ನ ನಾನು ನೆನೆಸ್ಕೋಬಾರ್ದು ಅಂತ ಅಂತಿರ್ತೀನಿ, ಆದ್ರೂ ಆ ಶಬ್ದಗಳು ಬಂದು ಕಿವಿಗೆ ಬೀಳ್ತಾವಲ್ಲ, ಏನ್ ಮಾಡೋದು? ಅದಕ್ಕೆ ಬಸವಣ್ಣ ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ. ಹೆಳವನ ಮಾಡು, ಕಿವುಡನ ಮಾಡು, ಕುರುಡನ ಮಾಡು ಅಂದ್ರ, ಹೆಳವನ ಮಾಡು ಅಂದ್ರ ಕಾಲಿಲ್ದಂಗ ಮಾಡಂತ ಅರ್ಥೇನ್? ಕುರುಡನ ಮಾಡು ಅಂದ್ರೆ ಇದ್ದ ಚಲೋ ಕಣ್ಣು ತೆಗಿಲಿ ಅಂತ ಅರ್ಥೇನ್? ಕಿವುಡನ ಮಾಡು ಅಂದ್ರೆ ಏನ್ ಕಾದ ಸೀಸ್ ಕಿವ್ಯಾಗ ಹಾಕಂತ ಅರ್ಥೇನ್? ಅಲ್ಲ. ನೋಡು, ಕೇಳು, ಮುಟ್ಟು, ಅದ್ರ ಹೊಲಸು ಮಾಡ್ಕೋಬೇಡ ಮಯ್ಯ ಅಂತ ಹೇಳ್ತಾನ. ನೋಡು, ಕಣ್ಣು ಹೊಲಸು ಮಾಡ್ಕೋಬೇಡ, ಕೇಳು, ಕಿವಿ ಹೊಲಸು ಮಾಡ್ಕೋಬೇಡ, ಮಾತಾಡು, ನಾಲ್ಗೆ ಹೊಲಸು ಮಾಡ್ಕೋಬೇಡ, ಹೆಜ್ಜೆ ಹಾಕು, ಕಾಲ್ ಹೊಲಸು ಮಾಡ್ಕೋಬೇಡ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯತ್ತಂತೆ. ಈಗ 6 ಗಂಟೆ ಆತು ಪಾಪ. ಈಗ ಎಷ್ಟು ಮಂದಿ ಇದ್ರಾಗ ಕುಂತಾರ? 6 ಗಂಟೆಗೆ ಪಾಪ ಅವ್ರದ್ದು ಅತ್ತತ್ತ ಹೋಗ್ತಿದ್ದು ಹೆಜ್ಜೆಗಳೆಲ್ಲ. ಈಗ 6 ಗಂಟೆಗೆ ಇವತ್ತು ಇತ್ತಿತ್ತ ಬಂದಾವಿಲ್ಲಿ. ಅದಕ್ಕ ಮನಸ್ಸಿಗೆ ಏನು ಕಲಿಸುದು ಅಂದ್ರೆ, ಇನ್ ಮ್ಯಾಲ ಅತ್ತತ್ತ ಬಿಟ್ಟು ಬಿಡು, ಇತ್ತತ್ತ ಬಂದು ಬಿಟ್ರೆ ದೇವರಾಗುತ್ತೆ ಅಂತ ಕಲಿಸೋದು ಅದಕ್ಕೆ ಇಷ್ಟ ಇದೆ. ಅವ್ರು ಬಸವಣ್ಣವ್ರು ಏನು ಮ್ಯಾಜಿಕ್ ಹೇಳೋದಿಲ್ಲ, ಹಿಪ್ನಾಟಿಸಮ್ ಹೇಳೋದಿಲ್ಲ, ಸಣ್ಣ ಮಾತು ಹೇಳ್ತಾರೆ ಇಷ್ಟ. ದೇವರಾಗೋದಂದ್ರೆ ಏನು? ಅತ್ತತ್ತ ಅತ್ತತ್ತ ಹೋಗೋದು ಬಿಡುದು, 6 ಗಂಟೆ ಕಿತ್ತಿತ್ತ ಇತ್ತತ್ತ ಬರುದಷ್ಟ. ಏನ್ ಚಂದ ಆಫೀಸಿಗೆ ಹೋಗಿ ಅಪ್ಪ, ಅಂಗಡಿಗೆ ಹೋಗಿ 6 ಗಂಟೆ ಕದ ಮುಚ್ಕೊಂಡು ಮನಿಗೆ ಬರ್ಬೇಕು. ಒಂದಿಷ್ಟು ಹಣ್ಣ, ಹೂವ, ಬ್ರೆಡ್ ತಗೊಂಡು ಮಕ್ಕಳು ಕಾಯ್ತಿರ್ತಾವ, ನಮ್ಮಪ್ಪ ಬರ್ತಾನ, ನಮ್ಮಪ್ಪ ಬರ್ತಾನ. ಅಲ್ಲ, ಇಷ್ಟು ಸಾಮಾನ್ಯ ಪ್ರಜ್ಞೆ ಬೇಡ. 6 ಗಂಟೆಗೆ ಅವು ಸಾಲಿ ಬಿಟ್ಟು ಬಂದಿರ್ತಾವ, 6 ಗಂಟೆಗ್ ಸೊಳ್ಳಿ ಅಂತ ಸೊಳ್ಳಿ ಮನಿ ಸೇರ್ಕೊಂತವ, ನೀ ಸೇರ್ಲಿಲ್ಲ ಅಂದ್ರೆ ಹೆಂಗ? ಎಲ್ಲವೂ ಕಂಪಲ್ಸರಿ ಟೈಮ್ ಪ್ರಕಾರ ಬರ್ತಾವ. ಇವ ಒಬ್ಬನ ಟೈಮ್ ತಪ್ಪಿ 12 ಗಂಟೆಗೆ ಬರ. ಅದಕ್ ಬಸವಣ್ಣ ಹೇಳಿದ್ದ ಅತ್ತತ್ತ ಅಲ್ಲ, ಇತ್ತತ್ತ ಕಾಲ ಹಾಕಪ್ಪ.
ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ. ಇರುದ ಜಗತ್ತಂದ ಮೇಲೆ ಒಂದಿಷ್ಟು ಕೆಟ್ಟದ್ದೈತಿ, ಒಂದಿಷ್ಟು ಒಳ್ಳೇದೈತಿ, ಎರಡೂ ಕಾಣ್ತಾವ. ನಾ ಬ್ಯಾಡಂದ್ರು ಕಾಣ್ತಾವಲ್ಲ, ಏನ್ ಮಾಡೋದು? ಈಗ ನಿಮ್ ಊರಿಗೆ ಬರ್ತಿರ್ತೀವಿ, ನಿಮ್ ಊರಿಗೆ ಬರುವ ದಾರಿಯೊಳಗ ತಿಪ್ಪಿನೂ ಕಾಣ್ತಾವ, ಹೂವಿನ ಗಿಡನೂ ಕಾಣ್ತಾವ, ಎರಡೂ ಕಾಣದನ್ನ ಬ್ಯಾಡಂದ್ರು ಕಾಣ್ತಾವ ದಾರ್ಯಾಗ. ನಾವು ಕಲಿಯುವುದೇನು ಅಂದ್ರ, ಈ ಊರು ಬಿಟ್ಟು ನಾವು ಮುಂದಿನ ಊರಿಗೆ ಹೋದಾಗ ಈ ಊರು ತಿಪ್ಪಿ ಪ್ರಚಾರ ಮಾಡಬಾರ್ದು, ಈ ಊರು ಹೂವ ಪ್ರಚಾರ ಮಾಡಬೇಕು. ಇದು ಜೀವನ ಅಷ್ಟೆ. ಏನ ಊರಾಗ ತಿಪ್ಪಿರಿ ಅಂತ ಅನ್ನಬಾರ್ದು, ಹೂವನು ಕಂಡವಲ್ಲ, ಹೂವ ಪ್ರಚಾರ. ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ. ಮತ್ತೊಂದ ಇದ್ದ ಕಿವಿನ ಕೇಳೋದಿಲ್ಲ ಇದು, ಇನ್ನು ಮತ್ತೊಂದ್ ಎಲ್ಲಿ ಕೇಳ್ತೈತಿ? ಮೊದಲ ಕಿವಿ ಕೇಳೋದಿಲ್ಲ, ಅವ್ರು ಮತ್ತೊಂದ ಕೇಳದಂತೆ ಅಂತಾರಪ್ಪ. ಏನ್ ಕೇಳ್ತಾ, ಒಂದ್ ಎರಡು ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ದು ಅಂತ ಎರಡಕ್ಕ ಕಿವಿ ಕೇಳ್ತಿದ್ದೆ. ನಿಮ್ಮೂರು ಬಸ್ ಸ್ಟ್ಯಾಂಡ್ನಾಗ ನಿಂತಿದ್ದು ಒಂದ್ ಕೇಳ್ತಂತ, ಏನ್ರಿ ಏನ್ ಹುಬ್ಳಿಗೆ ಹೊಂಟಿರೇನಂತಂದ. ಹುಬ್ಳಿಗೆ ಹೋಗ್ಬೇಕನ್ರಿ ಅಂತ ಕೇಳ. ಅದು ಹೇಳ್ತಂತ, ಏ ಇಲ್ರಿ ಇಲ್ಲೇ ಹುಬ್ಳಿಗೆ ಹೊಂಟಿವಿ ಅಂತಂತ. ಹೌದ್ರ, ನಾ ಎಲ್ಲಿ ಹುಬ್ಬಳ್ಳಿಗೆ ಹೊಂಟ್ರ ಅಂತ ಮಾಡಿದ್ದೆ ಅಂತಂತಿದ್. ಮತ್ ಇದಕ್ ಒಂದ ಕೇಳೋದಿಲ್ಲ, ಮತ್ತೊಂದ ಕೇಳದಂತೆ ಇದ್ದ ಕಿವಿ ಚಲೋ ಕೇಳಿದ್ರೆ ಸಾಕಾಗೈತಿ. ಇದು ಕೇಳ್ತಾವ್ ಮಾತ್, ಏನ್ ಮಾಡೋದು? ಕಿವಿ ಐತೆ ಅಂದ ಮೇಲೆ ನಾವು ಬ್ಯಾಡ ಅಂದ್ರು ನಮ್ ಮನಿಗ್ ಬಂದ್ ಹೇಳ್ತಾರ ಇಲ್ಲ. ಈಗ ತಾಯಂದಿರಿದ್ರೆ ನಿಮ್ಗೆ ಅನುಭವ ಐತಿ ಇಲ್ಲಿಗೆ, ನಾವು ಬ್ಯಾಡ ಅಂದ್ರು ಬಂದ್ ಹೇಳ್ತಾರ ಅವ್ರು. ನಾವೇನ್ ಕರೆದಿಲ್ಲ, ನಾಷ್ಟಾ ಕೊಟ್ಟಿಲ್ಲ, ಚಹಾ ಕೊಟ್ಟಿಲ್ಲ. ಈಗ ತಂಗಿ ನಿನ್ನ ಮುಂದಂತ ಹೇಳ್ತೀನಿ, ಯಾರ ಮುಂದೆ ಹೇಳ್ಬೇಡ ಅಂತಾರ ಇಲ್ಲ. ಈಗ ತಂಗಿ ನಿನ್ನ ಮುಂದಂತ ಹೇಳ್ತೀನಿ, ಯಾರ ಮುಂದೆ ಹೇಳ್ಬೇಡ. ಅಲ್ಲಿ ಅಕ್ಕ ನನ್ನ ಮುಂದಂತೂ ಹೇಳ್ದೆ, ಮತ್ತೆ ನಿನಗೆ ಯಾರು ಹೇಳ್ಯಾರ? ಇಲ್ಲ ಮಗ್ಗಲ ಮನಿ ಯಾಕೆ ಹೇಳ್ಯಾರ? ಇವ್ರ ಮೂರ್ ಮಂದಿಗ್ ಗೊತ್ತಾದ್ರ ಮುಂದ ನೂರಲ್ಲ ಇಡೀ ಊರ್ ಮಂದಿಗೆ ಗೊತ್ತಾಕೈತಿ. ಇವ್ರ ಆಲ್ ಇಂಡಿಯಾ ರೇಡಿಯೋ ಸ್ಟೇಷನ್ ಇದ್ದಂಗ, ಒಂದ್ ಸ್ಟೇಷನ್ ಹತ್ತದ್ರ ಪೂರ ಹೆಂಗ. ನಾವು ಬ್ಯಾಡ ಅಂದ್ರು ಬಂದು ಹೇಳ್ತಾರಲ್ಲ, ಕಿವ್ಯಾಗ ಮಾಡಾಕ ಏನಾಗ್ತೈತಿ? ಅದು ಕೇಳುವ ಶಬ್ದಗಳು ಕೇಳುವಷ್ಟ ಕಲಿಬೇಕು. ಮನಸ್ಸು ಏನೈತಿ ಅಂದ್ರ, ಇದರ ಮನಸ್ಸಿನ ಗುಣಧರ್ಮ ಅದು ಏನು ಕೆಟ್ಟದ್ದೈತಿ ಅದ್ರ ಬಗ್ಗೆ ಏನ್ ಚಲೋದೈತಿ ಅದನ್ನ ನೋಡೋದು ಕಲ್ತಿಲ್ಲ. ಏನು ಸ್ವಲ್ಪ ಕೆಟ್ಟದ್ದೈತಿ ಊನೈತಿ ಅದ್ರ ಕಡೆನೆ ಬಹಳ ಲಕ್ಷ ಹರಿತಿರ್ತೈತಿ ಅದ್ರ. ಈಗ ನಿಮ್ದು 32 ಹಲ್ಲದವ ಅನ್ಕೊಡ್ರಿ, ಇದ್ದವ್ರ ಅನ್ಕೊಡ್ರಿ, ನಾ ಇರ್ಲಾರ್ದವ್ರದ ಯಾರು ಉದುರ್ಸ್ಕೊಂಡಿದ್ರೆ ಏನ್ ಮಾಡಕ್ಕಾಗತ್ತ?
32 ಹಲ್ಲಿದ್ರ ಒಂದ ಬಿದ್ದಿರ್ತೈತಿ. ನಾಲಿಗೆ ಏನ್ ಮಾಡ್ತೈತಿ ಅಂದ್ರ 31 ಹಲ್ಲಿನ ಕಡೆ ಹೋಗುದಿಲ್ಲ, ಎಲ್ಲಿ ಬಿದ್ದಿರ್ತೈತಿ ಅಲ್ಲೇ ಹೋಗ್ತಿರ್ತೈತಿ. ಅಂದ್ರ ಮನಸ್ಸಿನ ಗುಣಧರ್ಮ ಇದು. 31 ಹಲ್ಲು ನೋಡೋದಿಲ್ಲ, ಒಂದ್ ಏನ್ ಬಿದ್ದೈತಲ್ಲ ಅದ್ರ ಕಡೆ ಲಕ್ಷ್ಯ ಇರ್ತೈತಿ. ಈಗ ಹುಡುಗರು ಇರ್ತಾವ ನೋಡ್ರಿ, ಯುವಕರು ಯುವತಿಯರು, ಅವು ಏನ್ ಚಲೋ ಇರ್ತೈತಿ, ಒಂದ್ ಬಿಳೆ ಕೂದಲ್ ಬರ್ತೈತಿ ತಲ್ಯಾಗ. ಅವ್ರ ತಲಿ ತುಂಬಾ ದೇವ್ರ ಕೂದಲ ಕರೆ ಕೂದಲ ಕೊಟ್ಟನ ಹೊಳ್ಳ ಮಳ್ಳ ಹೋದ್ರನ ಅದು ಒಂದ್ ಏನ್ ನಾಳೆ ಮಿಸ್ ಯೂನಿವರ್ಸಿಟಿ ಸ್ಪರ್ಧೆಗೆ ಹೋಗ್ತಾರ ಅನ್ನುವಂಗ ಅದು ಹೊಳ್ಳ ಮಳ್ಳ ಕನ್ನಡಿ ಮುಂದ್ ಹೋದ್ರನ ಕೂದಲ್ ಹಿಡ್ಕೊಂಡ್ರನ. ಅಂದ್ರ ಇಷ್ಟು ತಲಿ ತುಂಬಾ ದೇವ್ರ ಕರೆ ಕೂದಲು ಕೊಟ್ರು ಲಕ್ಷ ಹೋಗಿದ್ದು ಬಿಳೆ ಕೂದಲಿನ ಕಡೆ. ಅಂದ್ರ ಮನುಷ್ಯನ ಮನಸ್ಸು ಇಷ್ಟು ಚಲೋ ಮುಖ ಕೊಟ್ಟನ ಇಲ್ಲಿ ದೇವ್ರ ನಮಗ. ಒಂದು ಸಣ್ಣ ಪಿಂಪಲ್ ಬರ್ತೈತಿ, ಅದನ್ನೇನು ಕನ್ನಡಿ ಮುಂದೆ ಹೋಗಿ ನೋಡ್ಕೊಂಡು ಮುಖ ಬಿಟ್ಟರ ಪಿಂಪಲ್ ನೋಡ್ತಾರ, ಹೊರಗ್ ಬಂದ I am very simple ಅಂತಾರ. ಮತ್ತೆ ನೋಡ್ಕೊಳ್ಳೋದು ಬಿಟ್ಟಿಲ್ಲ, ಹೊರಗೆ ಹೇಳೋದು ಪಿಂಪಲ್ ನೋಡ್ಕೊಳ್ಳೋದು ಬಿಟ್ಟಿಲ್ಲ, ಹೊರಗ್ ಬಂದು ಸಿಂಪಲ್ ಅಂತ ಹೇಳೋದು ಬಿಟ್ಟಿಲ್ಲ. ಮನಸ್ಸಿದು ಇಷ್ಟು ಚಲೋ ಮುಖ ದೇವ್ರು ಕೊಟ್ರು ಲಕ್ಷ ಮುಖದ ಕಡೆ ಇಲ್ಲ, ಒಂದ್ ಸಣ್ಣ ಗುಳ್ಳಿ ಕಡೆ ಐತೆ ಅಷ್ಟೇ.